ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ. ಇವತ್ತು ಯಾವುದೇ ರೀತಿಯಾಗಿ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋನ ಹಾಕ್ಲತ್ತಿಲ್ಲ, ಲಾಗ್ನ ಶೇರ್ ಮಾಡ್ಲತ್ತೀನಿ. ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲತ್ತಾರೆ, ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ 1000 ಸಬ್ಸ್ಕ್ರೈಬರ ಕಂಪ್ಲೀಟ್ ಆಗ್ಲಾಕ ಬಂದಾರ. ಎಲ್ಲ ಇದು ನೋಡ್ತಕ್ಕಂಥ ವ್ಯೂವರ್ಸ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಇದು ಕಾರಣ ನೋಡಿರಿ. ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಆದಷ್ಟು ನಾ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ. ಸೊ ಇವಾಗ ಆಡುಗಳಿಗೆ ಮೇವನ್ನು ಹೋದ ನಂತರ ನಾನು ಮಧ್ಯಾಹ್ನ ನಂತರ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಇವಾಗ ಪಲ್ಯ ಅದು ಮಾಡಿ ಅನ್ನನೂ ಕಂಪ್ಲೀಟ್ ಆಯ್ತು ನೋಡಿರಿ. ಚಪಾತಿನ ಮಾಡ್ಲಾಕತ್ತೀನಿ. ಇವತ್ತು ಕ್ರಿಸ್ಮಸ್ ಡೇ ಇರೋದ್ರಿಂದ ಸ್ಕೂಲ ಸೂಟಿ ಇತ್ತು ನೋಡಿರಿ. ಯಶು ಮತ್ತು ಸಿರಿ ಕೂಡ ಹೊರಗಡೆ ಅವರು ಆರ್ಯನ್ ಕರ್ಕೊಂಡು ಆಟ ಆಡ್ಲಾಕತ್ತಿರು. ನಾನು ಆ ಚಪಾತಿನ ಮಾಡ್ಲಾಕತ್ತೀನಿ. ಹಾಗೆ ಗೋಧಿ ಪಾಯಸನ ಮಾಡ್ಬೇಕಂತ ಹೇಳಿ ಕುದಿಲಾಕ ಇಟ್ಟಿದ್ನಿ. ಇವತ್ತು ಏನಾದರೂ ಸ್ವೀಟ್ ಮಾಡ್ಬೇಕಂತ ಹೇಳಿ. ಸೊ ಅವರು ಸ್ಕೂಲ್ ಕೂಡ ಸೂಟಿ ಇತ್ತಲ್ಲ, ಹೀಗಾಗಿ ಮಧ್ಯಾಹ್ನಕ್ಕೆ ತಿಂತಾರಂತ ಹೇಳಿ ಮಾಡ್ಲಾಕ ಇಟ್ಟಿದ್ನಿ ನೋಡಿರಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಲ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ಮತ್ತು ಫ್ರೆಂಡ್ಸ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವೆಲ್ಲ ಕೆಲಸ ಕಂಪ್ಲೀಟ್ ಆದ ನಂತರ ಮಧ್ಯಾಹ್ನ ನಂತರ ಸ್ಟಿಚಿಂಗ ಸ್ಟಾರ್ಟ ಮಾಡಬೇಕು. ಸೊ ಇವತ್ತು ನಿನ್ನೆ ಏನು ಯಾವುದೋ ಬ್ಲೌಸ್ನ ಯಾವುದೇ ಒಂದು ಬ್ಲೌಸ ಕಟ್ಟ ಮಾಡ್ಲಿಕ್ಕಾಗಿರ್ಲಿಲ್ಲ ನೋಡಿರಿ, ಕೆಲಸ ಇತ್ತು. ಹೀಗಾಗಿ ಬ್ಲೌಸ್ ಆಲ್ರೆಡಿ ಕಟಿಂಗ್ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಸ್ಟಿಚಿಂಗ್ ಮಾಡ್ಲಾಕ ಈಸಿ ಆಗ್ತೈತಿ, ಒಂದು ಸ್ವಲ್ಪ ಬೇಗ ಮುಗ್ದಂಗೆ ಆಗ್ತೈತಿ. ಹೀಗಾಗಿ ಇವಾಗೆಲ್ಲ ಕೆಲಸ ಕಂಪ್ಲೀಟ್ ಮಾಡಿ ನಂತರ ಬ್ಲೌಸ ಕಟಿಂಗ್ ಮಾಡಿಕೊಂಡು ನಂತರ ಸ್ಟಿಚಿಂಗ ಮಾಡ್ಬೇಕು ನೋಡಿರಿ. ನಿನ್ನೆ ಕೆಲಸದೊಳಗೆ ಬ್ಲೌಸ್ ಕಟಿಂಗ್ ಆಗಲಿ ಅದೇ ರೀತಿಯಾಗಿ ಮಾಡೋದು ಕಂಪ್ಲೀಟ್ ಆಗಲಿಲ್ಲ. ನಾವು ಯಾವುದೇ ನೋಡಿರಿ ಸಮಯ ಸುಮ್ಮನೆ ನಾವು ವೇಸ್ಟ ಮಾಡಿಬಿಡ್ಬಾರ್ದು. ಇವತ್ತು ಏನಾದರೂ ನಾವು ಹಾಗೆ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾಳೆ ಕೆಲಸನ ಇವತ್ತು ಕಂಪ್ಲೀಟ್ ಮಾಡ್ಬೇಕು ನೋಡಿರಿ. ನಾವು ಪೆಂಡಿಂಗ್ ಇಟ್ಕೊಂಡು ಕೂತ್ವಿ ಅಂತಂದರೆ ಎಲ್ಲ ಕೆಲಸನೂ ಪೆಂಡಿಂಗಾಗಿ ನಾವು ಉಳ್ತಾ ಹೋಗ್ತಾವೆ ನೋಡಿರಿ. ನಾವು ಇವತ್ತು ಆದಷ್ಟು ನಾವು ಇವತ್ತಿನ ಕೆಲಸನ ಇವತ್ತು ಕಂಪ್ಲೀಟ್ ಮಾಡ್ಲಾಕ ಟ್ರೈ ಮಾಡಿದ್ವಿ ಅಂತಂದ್ರೆ ನಮ್ಗೆ ಮುಂದೆ ಬರ್ತಕ್ಕಂಥ ಕೆಲ್ಸಗಳು ಏನಿರ್ತಾವಲ್ಲ ಪಟ ಪಟ ಮಾಡ್ಕೋಬಹುದು. ಹೀಗಾಗಿ ಆದಷ್ಟು ನಾವು ಇವತ್ತು ಬಿಟ್ಟು ಕಾಲಹರಣ ಮಾಡಿಕೊಂಡು ಬಿಟ್ವಿ ಅಂತಂದ್ರೆ ಟೈಮು ನಾಳೆ ನಾವು ಇವತ್ತು ನಿನ್ನೆ ಆ ಕೆಲಸನ ಕಂಪ್ಲೀಟ್ ಮಾಡಲಿಲ್ಲ ಅನ್ನೋದು ಮೈಂಡಲ್ಲಿ ಬರ್ತೈತಿ. ಬಟ್ ನಾವು ಹೊಳ್ಳಿ ಆ ಸಮಯ ನಮ್ಗೆ ವಾಪಸ್ಸು ಸಿಗಂಗಿಲ್ಲ. ಹೀಗಾಗಿ ನಾವು ಕೆಲಸ ಬಿಡುವಿನ ಟೈಮ್ ಇತ್ತು ಅಂತಂದ್ರೆ ನಾವು ಏನಾದರೂ ಬ್ಲೌಸ್ ಕಟಿಂಗ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ವರ್ಕ್ ಮಾಡ್ತಾಯಿದ್ವಿ ಅಂತಂತಂದ್ರೆ ನಾವು ಮಾಡಿಕೊಂಡು ಕಂಪ್ಲೀಟ್ ಮಾಡ್ಬೋದು ನೋಡಿರಿ. ಸೊ ಇವಾಗ ನಾನು ಗೋಧಿ ಪಾಯಸನ ಮಾಡ್ಲತ್ತೀನಿ ಅಂಥೇಳಿ ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಅಂತಂದರೆ ಇದಕ್ಕೆ ಹುಗ್ಗಿ ಅಂತೀವಿ ನೋಡಿ ನಮ್ಮ ಸೈಡ. ಸೊ ಇವತ್ತು ಮಕ್ಕಳು ಕೂಡ ಮನೆಯಲ್ಲಿದ್ದರಲ್ಲ, ಹೀಗಾಗಿ ಎಲ್ಲ ರೆಡಿ ಮಾಡಿಬಿಟ್ಟೆ. ಏಲಕ್ಕಿ ಪೌಡರ ಮತ್ತು ಗಸಗಸೆನ ಬಿಸಿ ಮಾಡಿ ಎಲ್ಲನೂ ಕೂಡ ಕೊಬ್ಬರಿ ಮತ್ತು ಹಾಲು ಎಲ್ಲ ಹಾಕಿ ಕಂಪ್ಲೀಟಾಗಿ ಇವತ್ತು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿದ್ನಿ. ಮಧ್ಯಾಹ್ನ ಊಟಕ್ಕೆ ಚಪಾತಿ, ಪಲ್ಯ ಮತ್ತು ಅನ್ನ, ಸಾಂಬಾರು ಮತ್ತು ಹುಗ್ಗಿ ಇಷ್ಟ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿದ್ನಿ. ಅಡುಗೆ ಅದು ಎಲ್ಲ ಕಂಪ್ಲೀಟ್ ಆದ ನಂತರ ಬೆಳ್ಳುಳ್ಳಿ ಮತ್ತು ಗೊಂಜಾಳ ತೋರಿಸ್ಲತ್ತೇನೆ ನೋಡಿರಿ. ಆ ಈರುಳ್ಳಿ ಒಳಗೆ ಕಸ ತೆಗಿಯೋದು ನಿನ್ನೆ ಕಂಪ್ಲೀಟ್ ಆಗಿರಲಿಲ್ಲ, ಒಂದು ಸ್ವಲ್ಪ ಇಷ್ಟ ತೆಗ್ದಿದ್ನಿ. 2 ದಿನ ಆಯ್ತು ನೋಡಿರಿ. ಇದನ್ನ ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡಿ ಸಂಜೆ ಟೈಮ್ ಒಳಗೆ ಇಷ್ಟ ಕಸ ತೆಗ್ದೀನಿ. ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಆಗೋಷ್ಟು ಕಸ ತೆಗಿಯೋದು ಬಾಕಿ ಉಳಿದಿತ್ತು. ಹೀಗಾಗಿ ಮೊದಲಿಗೆ ಕಸ ತಗೊಂಡು ಬಂದ ನೀರು ಹಾಯ್ಸಾರಿದ್ರು, ಹೀಗಾಗಿ ಅವರ ನೀರು ಬಿಡ್ತಾರೆ. ಈ ಕಡೆ ಕಸ ತೆಗೆದು ಬಂದ ಊಟ ಮಾಡಿ ಸ್ಟಿಚಿಂಗ್ ಮಾಡ್ರೆ ಬಂದಿತ್ತು ಅಂತೇಳಿ ಮೊದಲಿಗೆ ಕಸ ತೆಗಿಲಕ್ಕ ಹೋಗಿದ್ನಿ. ಹಾಗೆ ನಮ್ಮ ಯಶು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಅವಳು ಕೂಡ ಬಂದಿದ್ದಳು ನೋಡಿರಿ. ಹಾಗೆ ಹಳ್ಳಿ ಚಾನಲ್ ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು. ಆಲ್ಮೋಸ್ಟ್ ಆಲ್ 1K ಸಬ್ಸ್ಕ್ರೈಬರ ಕಂಪ್ಲೀಟ್ ಆಗ್ಲಾಕ ಬಂದಾರ. ಇದು ಎಲ್ಲ ನಿಮ್ಮ ಪ್ರೀತಿ ಒಂದು ಪ್ರೋತ್ಸಾಹದಿಂದ ಇದೇ ಕಾರಣ ನೋಡಿರಿ. ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಾವು ಮುಂದೆ ಮಾಡ್ತಕ್ಕಂತಹ ಒಂದು ವಿಡಿಯೋಗಳಿಗೆ ಇನ್ಸ್ಪೈರ ಕೊಡ್ತೈತಿ. ಆರ್ಯನ್ ಕೂಡ ಅವನ ಮನೆಯೊಳಗೆ ಬಿಟ್ಟು ಬಂದೀನಿ ನೋಡಿರಿ. ಅವನು ಆಟ ಆಡ್ಲಾಕತ್ತಿದ್ದ. ಗೊತ್ತಿರ್ದಾರ್ದಂಗೆ ಕಸ ತೆಗಿಲಾಕ ಬಂದೀನಿ. ಯಾಕಂತಂದ್ರೆ ಏನು ಗೊಂಜಾಳ ಮತ್ತು ಏನು ಕಾಯಿಪಲ್ಯ ಹಾಕಿರ್ತೀವಲ್ಲ ಎಲ್ಲ ಕಿತ್ತುಗಿಲಾಕ ಸ್ಟಾರ್ಟ್ ಮಾಡ್ತಾನು. ಹೀಗಾಗಿ ಅವನ ಮನೆಯೊಳಗೆ ಬಿಟ್ಟು ಬಂದಿದ್ನಿ. ಸ್ಟಿಚಿಂಗ ಇನ್ನೂ ಜಾಸ್ತಿನೇ ಇದ್ದು ನೋಡಿರಿ. ಜಾಸ್ತಿ ಅಂತಂದ್ರೆ ಡಿಸೈನ್ಗಿಂತನೂ ನಾರ್ಮಲ್ ಬ್ಲೌಸ್ನ ಜಾಸ್ತಿ ಇದ್ವು. ಆ ಡಿಸೈನ್ ಬ್ಲೌಸ ಒಂದು 7 8 ಬ್ಲೌಸ್ ಅಷ್ಟೇ ಇದಾವೆ ನೋಡಿರಿ. ಆಲ್ರೆಡಿ ಇವಾಗ ಒಂದೆರಡು ಬ್ಲೌಸ ಕಂಪ್ಲೀಟ್ ಆಗ್ಯಾವ. ನೆಕ್ಸ್ಟ್ ನಾಳೆ ಒಂದು ವಿಡಿಯೋ ಒಳಗೆ ಒಂದು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸ್ತೀನಿ. ಇವಾಗ ಹೋದ ನಂತರ ನಾನು ಬ್ಲೌಸ್ನ ಸ್ವಲ್ಪ ಒಂದು 4-5 ಸಾರಿ ಪೀಕೋ ಹಾಕಿದ್ದು ನೋಡಿರಿ. ಪೀಕೋದು ಹಾಕಿ ಒಂದು ಸೀರೆ ಪೀಕೋ ಫಾಲ್ ಮಾಡೋದಿತ್ತು, ಅದನ್ನ ಮಾಡಿ ಸಂಜೆ ಟೈಮ್ ಒಳಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ರೌಂಡ್ ನೆಕ್ ಇಟ್ಟು ಯಾರೆಲ್ಲ ಸ್ಟಾರ್ಟಿಂಗ ಟೈಲರಿಂಗ್ ಮಾಡ್ಲಾಕತ್ತಾರಲ್ಲ, ತುಂಬಾ ಈಸಿಯಾಗಿ ಯಾವ ರೀತಿಯಾಗಿ ಬ್ಯಾಕ್ ನೆಕ್ ಸಿಂಪಲ್ ಡಿಸೈನ್ ಮಾಡೋದಂತ ಹೇಳಿ ತಿಳಿಸ್ಕೊಡ್ತೀನಿ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ. ಜಾಸ್ತಿ ಜನ blouse designs, patch work designs ಜಾಸ್ತಿನ ಅಪ್ಲೋಡ್ ಮಾಡಿ ಅಂತ ಹೇಳಿ ಕೇಳತ್ತೀರಿ. ಸೊ ಅದಕ್ಕೋಸ್ಕರ ನಾನು ಆ ಸಿಂಪಲ್ ಡಿಸೈನ್ನ ನಾಳೆ ಒಂದು ವಿಡಿಯೋ ಒಳಗೆ ಶೇರ್ ಮಾಡ್ತೀನಿ. ಎಲ್ಲರೂ ಕೂಡ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಟೈಮ್ ಬಂದು ಆಲ್ಮೋಸ್ಟ್ ಎಲ್ಲ 12:30 ಆಗ್ಲಕ್ಕ ಬಂದಿತ್ತು. ಮೊದಲಿಗೆ ಕಸ ತೆಗೆದ ಮತ್ತು ನೀರು ಹಾಯ್ಸಿರು ಅಂತಂದ್ರೆ ಮತ್ತು ಜಾಸ್ತಿ ಆಗ್ತದೆ ಕಸ ಅಂಥೇಳಿ ಮೊದಲಿಗೆ ತೆಗೆದ ನಂತರ ನೆಕ್ಸ್ಟ್ ಉಳಿದಿರ್ತಕ್ಕಂಥ ಒಂದು ಇನ್ನೇನು ಎಲ್ಲ ಮನ್ಯಾನ ಕೆಲಸ ಎಲ್ಲ ಕಂಪ್ಲೀಟ್ ಆಗೈತಿ. ಹೋಗಿ ಸ್ಟಿಚಿಂಗ್ ಅಷ್ಟೇ ಮಾಡೋದು ನೋಡಿರಿ. ಹೀಗಾಗಿ ಮನೆ ಕೆಲಸ ಮತ್ತು ಹಿಂಗಾಗಿ ಹೊಲ್ದೊಳಗೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತಂದ್ರೆ ಸ್ಟಿಚಿಂಗ್ ಮಾಡೋದು ಪೆಂಡಿಂಗ ಉಳ್ದು ಬಿಡ್ತಾವೆ ನೋಡಿರಿ. ಇನ್ನೂ ನಾ ಜಾಸ್ತಿ ನಾರ್ಮಲ್ ಬ್ಲೌಸನ್ನು ಭಾಳ ಸ್ಟಿಚಿಂಗ್ ಮಾಡೋದಾವು, ಇನ್ನೂ ಪೀಕೋ ಫಾಲ್ ಮಾಡೋದಾವ. ಹೀಗಾಗಿ ಹೋದ ನಂತರ ಮತ್ತು ಸಂಜೆ ಏನಾಯ್ತಲ್ಲ 1 ಗಂಟೆಗಂದ್ರೆ ಹೋಗಿ ಊಟ ಮಾಡಿ 1ರಿಂದ 4:30 ಅಥವಾ 5 ಗಂಟೆ ಒಳಗಾಗಿ ಎಷ್ಟು ನನ್ಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತಲ್ಲ ಅಷ್ಟು ಮಾಡ್ತೀನಿ. ಮತ್ತು 5 ಗಂಟೆ ನಂತರ ಮನೆ ಕೆಲಸ ಸ್ಟಾರ್ಟ್ ಆಕೈತೆ ನೋಡಿರಿ. ಇವಾಗ ಕಸ ತೆಗೆಯೋದು ಕಂಪ್ಲೀಟ್ ಆಯ್ತು ನೋಡಿರಿ. ಬಂದ ಪಾಯಸ ರೆಡಿ ಆಗೈತೆ ನೋಡಿರಿ, ಗೋಧಿ ಪಾಯಸ. ಅದನ್ನ ತಿಂದಾದ ನಂತರ ಊಟ ಅದು ಮಾಡಿ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲತ್ತಾರಿ. ಮತ್ತು ಎಲ್ಲ ಒಂದು ಸ್ಟಿಚಿಂಗ್ ವಿಡಿಯೋ ಆಗಿರ್ಬೋದು, ಬ್ಲೌಸ್ ಕಟ್ಟಿಂಗ್ ವಿಡಿಯೋಸ್ ಆಗಿರ್ಬೋದು, ಮತ್ತು vlog ವಿಡಿಯೋನು ಎಲ್ಲರೂ ಕೂಡ ಇಷ್ಟಪಡ್ಲಾತ್ತೀರಿ, ಅಷ್ಟೇ ಪ್ರೋತ್ಸಾಹ ಕೊಡ್ಲಾಕತ್ತಾರಿ. ಎಲ್ರಿಗೂ ಕೂಡ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತೀರಿ ಎಲ್ರಿಗೂ ಕೂಡ thank you so much. ಒಂದಿಷ್ಟು ಬ್ಲೌಸ್ ನೋಡಿರಿ, ಬ್ಯಾಕ್ ನೆಕ್ ಸಿಂಪಲ್ ಡಿಸೈನ್ ಇಷ್ಟು ಇಟ್ಟು ಹೊಲ್ದಾನಿ. ಇನ್ನು ಕೆಲವು ಹಾಗೆ ನಾರ್ಮಲ್ ಜಾಸ್ತಿ ನಾರ್ಮಲ್ ಬ್ಲೌಸ್ ಬ್ಯಾಕ್ ನೆಕ್ ಏನು ರೌಂಡ್ ಅಷ್ಟೇ ಇಟ್ಟು ಲೇಸ್ ಅಷ್ಟೇ ಅಟ್ಯಾಚ್ ಮಾಡೇನಿ ನೋಡಿರಿ. ಇವ ಒಂದು 3 ಬ್ಲೌಸ ನಿನ್ನೆ ಸ್ಟಿಚ್ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಬ್ಲೌಸಸ್ ನೋಡಿರಿ. ಇನ್ನು ನೆಕ್ಸ್ಟ್ ಕೆಲವೊಬ್ಬರು ಯಾರು ಜಾಸ್ತಿ ಅರ್ಜೆಂಟ್ ಅದಾವಲ್ಲ ಅವರು ಬ್ಲೌಸ್ನ ಸ್ಟಿಚ್ ಮಾಡ್ಬೇಕಂತ ಹೇಳಿ ಎಲ್ಲನೂ ಬಟ್ಟೆನ ತೆಗ್ದು ನೋಡ್ಲಾಕತ್ತೀನಿ. ಆ ಬ್ಲೌಸು ಆಲ್ರೆಡಿ ಒಂದು 2 ಬ್ಲೌಸ್ ಅಂತೂ ಅರ್ಜೆಂಟಾಗಿ ಕೊಡಬೇಕಾಗಿತ್ತು. ಸೊ ಅದನ್ನ ಮೊದಲಿಗೆ ಬ್ಲೌಸ ಕಟಿಂಗ್ ಮಾಡ್ಕೋಬೇಕಂತ ಹೇಳಿ ಏನಾಯ್ತಲ್ಲ, ನಾ ಯಾವ ಬ್ಲೌಸ್ನ ಸ್ಟಿಚ್ ಮಾಡ್ಲತ್ತಿರ್ತೀನಲ್ಲ, ಸೊ ಅದನ್ನೊಂದೇ ಬ್ಲೌಸ ಕಟಿಂಗ್ ಮಾಡಿಡ್ತೀನಿ. ಜಾಸ್ತಿ ಅಂತಂದರೆ ಜಾಸ್ತಿ ಈಗ ಆ ಬ್ಲೌಸಸ್ನ ಕಟ್ ಮಾಡಿ ಇಟ್ಟಿರಂಗಿಲ್ಲ, 1 ಅಥವಾ 2 ಬ್ಲೌಸ್ನ ಕಟಿಂಗ್ ಮಾಡಿ ನಂತರ ಮತ್ತೆ ಸ್ಟಿಚ್ ಮಾಡುವಾಗನ ಬ್ಲೌಸ್ನ ಕಟಿಂಗ್ ಮಾಡ್ಲಾಕ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಆರ್ಯನ್ ಕೂಡ ಹೊರಗಡೆ ಆಟ ಆಡ್ಲತ್ತಿದ್ ನೋಡ್ರಿ, ಅವಾಗ ಅಲ್ಲೇ ನೋಡ್ಕೊತ ನಾನು ಬ್ಲೌಸ್ ಕಟಿಂಗ ಮಾಡ್ಲಾಕತ್ತೀನಿ. ಯಾಕಂತಂದ್ರೆ ಹೊಲ್ದಾಗ ನೀರದು ಬಿಟ್ಟಿರ್ತಾರಲ್ಲ, ಆ ನೀರು ಮತ್ತು ಮಣ್ಣು ಆಡೋದು ಹಿಂಗೆ ಏನ್ರ ಒಂದು ಮಾಡ್ಕೊತ ಹೊರಗೆ ಹೋಗಿರ್ತಾನೆ. ಹೀಗಾಗಿ ಅವನ ಜಾಸ್ತಿ ಇಲ್ಲಿ ಹೊರಗಡೆ ಬಿಡಂಗಿಲ್ಲ ನೋಡ್ರಿ. ಅಲ್ಲೇ ಮನೆ ಮುಂದೆ ಆಟ ಆಡ್ಲಾತಿದ್ದಿಲ್ಲ, ಅಲ್ಲೇ ನೋಡ್ಕೊತ ಇವಾಗ ಬ್ಲೌಸ್ ಕಟಿಂಗ್ ಮಾಡ್ಬೇಕಂತ ಹೇಳಿ ನಾರ್ಮಲ್ ಬ್ಲೌಸ ಕಟಿಂಗ ಮಾಡ್ಲಾಕತ್ತೀನಿ.
ಮೊದಲಿಗೆ ಲೈನಿಂಗ್ನ ಕಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಅಂಥೇಳಿ ಅತಿ ಒಂದು ಸರಳ ವಿಧಾನದೊಳಗೆ ಅತಿ ನಿಧಾನವಾಗಿ ಕೂಡ ಹೇಳ್ಕೊಟ್ಟೆ ನೋಡಿರಿ. ಯಾರೆಲ್ಲ ನೀವು ಇನ್ನೂ ಆ ವಿಡಿಯೋಗಳು ನೋಡಿಲ್ಲಲ್ಲ, ಬ್ಲೌಸ್ ಕಟಿಂಗ್ ಇಂಟ್ರೆಸ್ಟ್ ಇದ್ದವರು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾವು ಹಳ್ಳಿ ಒಳಗೆ ಇದ್ಕೊಂಡು ಯಾವ ರೀತಿಯಾಗಿ ಬ್ಲೌಸ್ನ ಯಾವ ಮೆಥಡ್ ಒಳಗೆ ನಾನು ಕಟ್ ಮಾಡ್ತೀನಿ ಮತ್ತು ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬರ್ತೈತಿ ಮತ್ತು ಆ ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿರ್ತಾವೆ ನೋಡಿರಿ. ಹೀಗಾಗಿ ನಾನು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ತೀನಲ್ಲ ಅದೇ ನಿಶ್ಚಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಕಟಿಂಗ್ ವಿಡಿಯೋ ಕೂಡ ನನಗೆ ಯಾವ್ದು ಈಸಿ ಮೆಥಡ್ ಅನಿಸುತ್ತಲ್ಲ, ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಎಲ್ಲರೂ ಕೂಡ ಕಟಿಂಗ್ ವಿಡಿಯೋಸ್ನ ತುಂಬಾ ಇಷ್ಟಪಟ್ಟು ನೋಡ್ಲಾಕತ್ತಾರು. ಹೀಗಾಗಿ ಮತ್ತು ಈ ಬ್ಲೌಸ್ನ ಅರ್ಜೆಂಟಾಗಿ ನಾಳೆಗೆ ಕೊಡೋದಿತ್ತು ನೋಡಿರಿ. ಹೀಗಾಗಿ ಇವತ್ತು ಸಾಧ್ಯ ಆದಷ್ಟು ಇವತ್ತು ಇವೆರಡು ಬ್ಲೌಸ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ನಾಳೆ ಮತ್ತೆ ಬೇರೆಯವರು ಸ್ಟಿಚಿಂಗ್ ಮಾಡ್ಲಾಕೆ ಬರ್ತೈತಿ ಅಂಥೇಳಿ ಆ ಬ್ಲೌಸ್ನ ಕಟಿಂಗ ಮಾಡ್ಲಾಕತ್ತೇನಿ. ಇಲ್ಲ ಅಂತಂದರೆ ಕೆಲಸ ಆಯಿತು ಅಂಥೇಳಿ ಸುಮ್ಮನೆ ಮಧ್ಯಾಹ್ನ ಟೈಮ್ದಾಗ ಟೈಮ್ ವೇಸ್ಟ್ ಏನು ಮಾಡೋದೈತಿ ಅಂಥೇಳಿ ನನಗೆ ಇನ್ನೂ ಸಂಜೆ 5 ಗಂಟೆವರೆಗೂ ಫ್ರೀ ಇದ್ದು ನೋಡಿರಿ. ಹೀಗಾಗಿ ಈ ಒಂದು ಟೈಮಿಂಗ್ ಒಳಗೆ ಬ್ಲೌಸಸ್ನ ಆದಷ್ಟು ಸ್ಟಿಚಿಂಗ ಮಾಡ್ತೀನಿ. ಇಲ್ಲ ಅಂತಂದರೆ ಯಾವುದಾದ್ರೂ ಊರಿಗೆ ಹೋಗೋದು ಬಂದಿತ್ತು ಅಥವಾ ಏನಾದರೂ ಕೆಲಸ ಇದ್ವು ಜಾಸ್ತಿ ಅಂತಂದ್ರೆ ಅವತ್ತು ಸ್ಟಿಚಿಂಗ್ ಮಾಡಿರಲ್ಲ. ಸೊ ನಾನು ಅವತ್ತು ಮಾಡಿರ್ತಕ್ಕಂಥ ಲಾಗ್ನ ಶೇರ್ ಮಾಡ್ತಾಯಿರ್ತೀನಿ. ಇಲ್ಲ ಅಂತಂದರೆ ನಾನು ಬ್ಲೌಸು ಸ್ಟಿಚಿಂಗ್ ಮಾಡಿದ್ನಿ ಅಂತಂದ್ರೆ ಅದೇ ಒಂದು ವಿಡಿಯೋನ ಸ್ಟಿಚಿಂಗ್ ಮಾಡ್ತಾಯಿರ್ತೀನಿ. ಏನಕ್ಕೆ ಅಂತಂದರೆ ಇವಾಗ ನಾವು ಫ್ರೀ ಟೈಮ್ ಒಳಗಿದ್ದಾಗ ಯಾವುದಾದ್ರೂ ವಿಡಿಯೋಸು ಅಥವಾ ಸೀರಿಯಲ್ಲ ಫಿಲಮ ನೋಡಿ ನಾವು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅದೇ ಟೈಮನ್ನು ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಟೈಮಿಂಗನ್ನು ಕೊಡ್ತೀನಿ. ಇದೇ ಒಂದು ಅಂತಂದರೆ ನಾವು ಇವಾಗ ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದಾಗಿನ ಹಿಡ್ಕೊಂಡಂದ್ರೆ ಕಸ್ಟಮರ್ಸ ಯಾವುದಾದ್ರೂ ಬ್ಲೌಸ್ ಡಿಸೈನ್ಸ್ನ ನಮ್ಗೆ ಸೆಂಡ್ ಮಾಡಬೇಕಾಗಿರ್ತೈತಿ ಅಥವಾ ಬ್ಲೌಸ ಹೊಲ್ದಿರೋ ಇಲ್ಲೋ ಅಂಥೇಳಿ ಕಾಲ್ ಮಾಡಿ ಕೇಳ್ತಿರ್ತಾರೆ. ಹೀಗಾಗಿ ಅದಕ್ಕೋಸ್ಕರ ನಾನು ಆ ಮೊಬೈಲ್ನ ತೊಗೊಂಡಿದ್ನಿ. ತೊಗೊಂಡಾದ ನಂತರ ನಾವು ಆಲ್ರೆಡಿ ನಮ್ಗೆ ಮೊಬೈಲ್ ತೊಗೊಂಡಿದ್ವಿ ಅಂತಂದರೆ ನಾವು ಮಂತ್ಲಿ ನಾವು ರಿಚಾರ್ಜ್ ಮಾಡಿಸ್ಲೇಬೇಕಾಗಿರ್ತೈತಿ. ಹೀಗಾಗಿ ನಾನೇನು ಅಂದ್ಕೊಂಡೆ ಅಂತಂದರೆ, ಹಾಗಾದರೂ ನಾನು ಮೊಬೈಲ್ ತೊಗೊಂಡಿದ್ನಿ, ರಿಚಾರ್ಜ್ ಅಂತೂ ಮಂತ್ಲಿ ಮಾಡಿಸ್ಲೇಬೇಕು. ಸೊ ನಾನು ಟೈಮ್ನ ಆ ವಿಡಿಯೋಸ್ ನೋಡಲಿಕ್ಕೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತನೂ ನಾನು ಆಲ್ರೆಡಿ ಸ್ಟಿಚಿಂಗ್ ಮಾಡ್ತೀನಲ್ಲ, ಸೊ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ತೀನಲ್ಲ ಅದನ್ನ ಶೇರ್ ಮಾಡ್ಕೊಂಡ್ರೆ ಬಂದಿತ್ತು ಅಂತೇಳಿ. ಸೊ ನಾನು ಮೇನ್ ನಂದು ಈ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತಂದರೆ ಮೇನ್ ನಾನು ಸ್ಟಿಚಿಂಗ್ ಮಾಡ್ತೀನಲ್ಲ ಅದನ್ನ ಶೇರ್ ಮಾಡಬೇಕು ಮತ್ತು ಅದೇ ವಿಡಿಯೋಸ್ ನೋಡೋ ಒಂದು ಟೈಮಿಂಗ್ನ ನಾನು ಅಪ್ಲೋಡ್ ಮಾಡ್ಲಿಕ್ಕೆ ಕೊಡಬೇಕು ಅಂಥೇಳಿ ಚಾನಲ್ನ ಸ್ಟಾರ್ಟ ಮಾಡಿರೋದು. ಹೀಗಾಗಿ ದಿನ ಡೈಲಿ ಇಲ್ಲ ಅಂತಂದ್ರೂ 1 ಗಂಟೆ ಟೈಮಿಂಗ ಕೊಡಬೇಕಾಗಿರ್ತೈತಿ. ಸೊ ಎಲ್ಲ ವಿಡಿಯೋಸ್ನ ಎಡಿಟಿಂಗ್ ಮಾಡೋದು, ಮತ್ತು ವಾಯ್ಸ್ ಓವರ್ ಕೊಡೋದು, ತಮ್ನೇಲ್ಸ್ ರೆಡಿ ಮಾಡೋದು, ಹೀಗಾಗಿ ಒಂದಿಷ್ಟು ಟೈಮಿಂಗ್ನ ನಾವು ಸೆಪ್ರೇಟಾಗಿ ಯೂಟ್ಯೂಬ್ಗಂತ ಕೊಡಬೇಕಾಗಿರ್ತೈತಿ. ಹೀಗಾಗಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ಎಲ್ಲ ಕೆಲಸ ಬಿಟ್ಟು ಟೈಮ್ ವೇಸ್ಟ್ ಅಂತಲೂ ಏನೂ ಇಲ್ಲ. ಮುಂದೆ ಒಂದಿನ ನಮ್ಗೆ ಇದರಿಂದ ಉಪಯೋಗ ಆಗ್ತತಿ ಅಂತ ಹೇಳಿ ನಾನು ಒಂದು ಉದ್ದೇಶದಿಂದ ಒಂದು ಈ ಚಾನಲ್ನ ಸ್ಟಾರ್ಟ್ ಮಾಡಿರೋದು. ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ಗೆ ಅನುಕೂಲನ ಆಗೈತೆ, ಅನುಕೂಲನ ಜಾಸ್ತಿ ಆಗೈತೆ ಹೊರತು ನನಗೆ ಯಾವುದೇ ರೀತಿಯಾಗಿ ನನ್ಗೆ ವೇಸ್ಟ್ ಅಂತೂ ಆಗಿಲ್ಲ ನೋಡಿರಿ. ಯಾಕಂತಂದ್ರೆ ನಾನು ಆದಷ್ಟು ಬ್ಲೌಸಸ್ ಒಳಗೆ ತುಂಬಾ ಇಂಪ್ರೂವ್ಮೆಂಟ್ ಆಗೈತಿ. ಯಾಕಂತಂದ್ರೆ ಹೊಸ ಹೊಸದಾಗಿ ಟ್ರೆಂಡಿಂಗ್ನಲ್ಲಿರ್ತಕ್ಕಂಥ ಬ್ಲೌಸ್ನ ಕಲಿತಾ ಹೋಗ್ತೀವಿ. ಮತ್ತು ನಾವು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತಂದ್ರೆ ಎಷ್ಟು ನೀಟಾಗಿ ಕೂಡ ನಾವು ಜಾಸ್ತಿನ ಬ್ಲೌಸ ಹೊಲಿಲಕ್ಕ ಟ್ರೈ ಮಾಡ್ತೀವಿ. ಹೀಗಾಗಿ ಈ ಒಂದು ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ತುಂಬಾ ಅನುಕೂಲ ಆಗೈತಿ. ಮತ್ತು ಹಾಗೆ ಕೂಡ ಎಲ್ಲ ಜನ ಕೂಡ ಅಷ್ಟೇ ರೆಸ್ಪಾನ್ಸ್ ತುಂಬ ಚೆನ್ನಾಗಿನ ನಮ್ಮ ಚಾನಲ್ ಮ್ಯಾಗ ಸಪೋರ್ಟ್ ಮಾಡ್ಲಾಕತ್ತಾರ. ಎಲ್ಲರೂ ಕೂಡ ವ್ಯೂಸ್ ನೋಡ್ತಾಯಿದ್ರು. ಮೊದಲನೇ ಚಾನಲ್ ಏನು ನಾನು ಸ್ಟಾಪ್ ಮಾಡಿದ್ನಲ್ಲ, ಆ ಚಾನಲ್ಗಿಂತನೂ ಈ ಚಾನಲ್ಲ ಒಂದು ಗ್ರೋ ತಕ್ಕ ಮಟ್ಟಿಗೆ ಗ್ರೋ ಆಗ್ಲತ್ತತಿ. ಇನ್ನೂ ಕೂಡ ಮುಂದೆ ಹೋಗ್ಲಾಕ ಟ್ರೈ ಮಾಡ್ತೀನಿ ನೋಡಿರಿ. ಹಾಗೆ ಪ್ರತಿಯೊಂದು ಆದಷ್ಟು ನಾನು ಡೈಲಿ ವಿಡಿಯೋ ಹಾಕ್ಲಾಕ ಟ್ರೈ ಮಾಡೇ ಮಾಡ್ತೀನಿ. ಯಾಕಂತಂದ್ರೆ ನಾನು ಸ್ವಲ್ಪ ಸ್ಟಿಚಿಂಗ್ನ ಕಂಪ್ಲೀಟ್ ಆದ ನಂತರ ಒಂದು ಸ್ವಲ್ಪ 10 ನಿಮಿಷ 5 ನಿಮಿಷನೂ ಟೈಮ್ ಇತ್ತು ಅಂತಂದ್ರೆ ಒಂದು ಆ ಟೈಮಿಂಗ್ ಒಳಗೆ ಒಂದು ಟೈಮಿಂಗ್ ಒಳಗೆ ತಮ್ನೇಲ್ ರೆಡಿ ಮಾಡೋದು, ಮತ್ತು ಇನ್ನೊಂದು ನೆಕ್ಸ್ಟ್ ಒಂದು ಟೈಮಿಂಗ್ ಒಳಗೆ ಎಡಿಟಿಂಗ್ ಮಾಡೋದು. ಹೀಗಾಗಿ ನಾನು ಸ್ವಲ್ಪ ಸ್ವಲ್ಪ ಟೈಮಿಂಗ್ನ ಕೊಟ್ಟು ಒಂದಿನ ಮಾರನೇ ದಿನ ಏನು ನಾವು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಲ್ವ, ಇವತ್ತು ರೆಡಿ ಮಾಡಿ ಇಟ್ಟಿರ್ತೇನೆ. ಸೊ ಹೀಗಾಗಿ ನಾನು ಯಾವುದೇ ರೀತಿಯಾಗಿ ಸೆಪ್ರೇಟ್ ಟೈಮಿಂಗ್ ಅಂತ ಹೇಳಿ ನಾನು ಯೂಟ್ಯೂಬ್ಗೋಸ್ಕರ ವೇಸ್ಟ್ ಮಾಡಿರಂಗಿಲ್ಲ. ಯಾಕಂತಂದ್ರೆ ನಾನು ಈ ಕಡೆ ನಂದು ಬ್ಲೌಸನ್ನು ಕೂಡ ಫಿನಿಶಿಂಗ್ ಆಗ್ತೈತಿ, ಮತ್ತು ನನ್ಗೆ ಅಪ್ಲೋಡ್ ಮಾಡ್ಲಾಕ ಒಂದು ವಿಡಿಯೋ ಕೂಡ ರೆಡಿ ಆಗ್ತೈತಿ. ಸೊ ಎರಡೂ ಕೂಡ ಒಟ್ಟಿಗೆ ಕೆಲಸನ ಮಾಡ್ಬೋದು. ಹೀಗಾಗಿ ಒಂದಿಷ್ಟು ಜನ ಒಂದು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾನು ವಿಡಿಯೋ ಮುಖಾಂತರ ಅಂತ ಉತ್ತರನ ಕೊಡ್ಲಾಕತ್ತಾನೆ. ಇಲ್ಲ ಮೊಬೈಲ್ ತೊಗೊಂಡು ಟೈಮ್ ವೇಸ್ಟ್ ಮಾಡ್ತಾರೆ ಅಂತ ಹೇಳಿ ಯಾರು ಡೈರೆಕ್ಟು ಅಥವಾ ಇಂಡೈರೆಕ್ಟಾಗಿ ಯಾರು ಅಂದಾರಲ್ಲ, ಸೊ ನಾನು ವಿಡಿಯೋ ಮುಖಾಂತರ ಹೇಳತ್ತೇನೆ. ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಇವಾಗ ನಾನು ಆಲ್ರೆಡಿ ನೋಡ್ತಾ ಇರ್ಬೋದು, ನಾನು ಬ್ಲೌಸ್ ಕಟಿಂಗ್ನ ಮಾಡ್ತಾಯಿದ್ದೀನಿ. ಸೊ ನಂದು ಈ ಸೈಡ ನನ್ನ ವಿಡಿಯೋ ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಂದು ಒಂದು ಬ್ಲೌಸ್ ಕಟಿಂಗ್ ಕೂಡ ಕಂಪ್ಲೀಟ್ ಆಯಿತು. ಇದರಿಂದನ ನೀವು ಅರ್ಥ ಮಾಡ್ಕೋಬೋದು ನಾನು ಯೂಟ್ಯೂಬ್ಗೋಸ್ಕರ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಾ ಅಥವಾ ಯೂಸ್ ಆಗ್ತಾಯಿದೆಯಾ ಅಂತ ಹೇಳಿ ಅರ್ಥ ಮಾಡ್ಕೋಬೋದು ನೋಡಿರಿ. ಸೊ ಹೀಗಾಗಿ ಯಾರಾದರೂ ನಾವು ಇನ್ನೊಬ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಾವು ವಿಚಾರ ಮಾಡಿ ಮಾತಾಡಬೇಕು. ಯಾಕಂತಂದ್ರೆ ಅವ್ರ ಸಂಸಾರ ಇರ್ತೈತಿ ಅಂತಂದ್ರೆ ಅವರ ಟೈಮ್ ವೇಸ್ಟ್ ಯಾವುದೇ ರೀತಿಯಾಗಿ ನಾವು ಯೂಸನ್ನು ಸಂಸಾರಕ್ಕೋಸ್ಕರ ನಾವು ದುಡಿತಾ ಇರ್ತೀವಿ, ಅದ ನಮ್ಮಿಂದ ಅದರಿಂದ ನಮ್ಗೆ ಅನುಕೂಲ ಆಗ್ತೈತಿ ಅಂತಂದ್ರೆ ನಮ್ಗೆ ಸಾಕಷ್ಟು ಕಷ್ಟಪಡ್ತಿರ್ತೀವಿ. ಸೊ ಹೀಗಾಗಿ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಬ್ಯಾಡ್ ಕಮೆಂಟ್ ಮಾಡೋದನ್ನು ನಾವು ಮೊದಲಿಗೆ ನಿಲ್ಲಿಸಿದ್ವಿ ಅಂತಂತಂದ್ರೆ ತುಂಬಾ ಉತ್ತಮ ಅಂತ ಹೇಳ್ತೀನಿ ನೋಡಿರಿ. ಟೈಮ್ ಅಂತೂ ನಾನು ಯಾವುದೇ ರೀತಿಯಾಗಿ ವೇಸ್ಟ್ ಮಾಡ್ತಾಯಿಲ್ಲ. ಸೊ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೇನೆ ನೋಡಿರಿ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡ್ರಿ. ಇಷ್ಟ ಆಯಿತು ಅಂತಂದ್ರೆ ಮತ್ತೆ ತಡ ರೀ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಇಲ್ಲಿವರೆಗೆ ನೋಡ್ಲತ್ತಿರಲ್ಲ ಎಲ್ಲರಿಗೂ thank you so much.